ಬೇಂದ್ರೆ ಮಾಸ್ತರು ನಿಮ್ಮ ಬಗ್ಗೆ ಒಂದು ಜೋಕ್ ಹೇಳಿದ್ದು ನೀವು ಕೇಳಿದ್ದೀರೋ ಇಲ್ಲೋ ಗೊತ್ತಿಲ್ಲ, ನಾವೊಂದ್ಸಲ ಕೇಳಿದ್ದೀವಿ. ಯಾವುದೋ ಒಬ್ಬ ಗವಾಯಿಯ ಪ್ರೇತ ಹೋಗಿ ಈಕೆ ಗಂಟ್ಲೊಳಗೆ ಕೂತದೆ, ಅದಕ್ಕೆ ಅವಳು ಹಿಂಗೆ ಆಡ್ತಾಳೆ ಅಂತ, ಅವರು ಹಿಂಗೆ ಆಡ್ತಾಳೆ ಅಂತ ಅವ್ರು ಹೇಳಿದ್ದಂತ ನಾವು ಕೇಳಿದ್ದೀವಿ. ನಿಮ್ಮ ಗಂಟ್ಲು ಯಾಕೆ ಅದು ಹುಟ್ಟಿನಿಂದಲೂ ಹಿಂಗಿತ್ತೋ ಅಥವಾ?
ಇಲ್ಲ, ಅಗದಿ ಸಣ್ಣ ಆವಾಜ್ ಇತ್ತು ನಂದು. ಒಂದು ಕೋಲಿ ಒಳಗೆ ಕೂತ್ರೆ ಅದಕ್ಕೆ ಏನು ಹೊರಗೇನು ಹೋಗ್ತಿದ್ದಿಲ್ಲ, ಇಷ್ಟು ಸಣ್ಣ ಆವಾಜಿತ್ತು. ನನಗನ್ನಿಸ್ತಿರ್ತು ನನ್ನ ಗುರುಗಳಂಗೆ ನನ್ನ ಆವಾಜ್ ಗಂಭೀರ ಕೇಳಿಸ್ಬೇಕು ಅಂತ. ಆದ್ರೆ ನಾನು ಅದರ ಬಗ್ಗೆ ಖರಜ್ ಮೆಹನತ್ ಮಾಡೋದು ಇಂಥವೆಲ್ಲ ಮಾಡ್ತಿದ್ದೆ. ಆದರೂ ಎಷ್ಟು ಬೇಕಷ್ಟು ಅದಕ್ಕೆ ಇದು ಸಿಕ್ಕಿದ್ದಿಲ್ಲ. ಮುಂದೆ ನಾನು ಸ್ವಲ್ಪ ದಿವಸದ ಮೇಲೆ ಟಾನ್ಸಿಲ್ಸ್ ಭಾಳ ತ್ರಾಸಾಗ್ಲಿಕ್ಕೆ ಕಾರ್ಯಕ್ರಮ ಬಾಂಬೆಗೆ ಎರಡೆರಡು ತಿಂಗಳದಾಗ ಎರಡು ರೇಡಿಯೋದಿರಬೇಕು, ಹೊರಗೆ ಕಾರ್ಯಕ್ರಮ ಇರಬೇಕು, ಗಂಟೆ ಭಾಳ ಇರ್ಲಿಕ್ಕೆ ಹತ್ತಬೇಕು, ಇರ್ಲಿಕ್ಕೆ ಹತ್ತಬೇಕು. ಇಲ್ಲೆಲ್ಲ ಬಾಂಬೆ ಡಾಕ್ಟ್ರಿಗೆಲ್ಲ ತೋರಿಸ್ದೆ, ತೋರಿಸಿದ ಕೂಡಲೇ ವಾಫ್ ತಗೊಳ್ರಿ, ಗುಳ್ಳೆ ಮಾಡಿರಿ, ಮತ್ತು ಏನೇನೋ ಔಷಧಿ ಹೇಳಿದರು. ಆದರೆ ಯಾವುದೂ ಆಗದಂಗೆ ಆದ ಕೂಡಲೇ ಇಲ್ಲ ನಿಮ್ಮದು ಟಾನ್ಸಿಲ್ಸ್ ಆಪ್ರೇಷನ್ ಮಾಡಬೇಕು, ಆದ್ರೆ ಮುಂದೆ ಆವಾಗ ಉಳಿತದೋ ಇಲ್ಲೋ ನಾವು ಇದನ್ನು ಖಾತ್ರಿ ಕೊಡೋದಿಲ್ಲ ಅಂದ್ರೆ ನಾವು ಮಾಡಿಸ್ಬೋದಕ್ಕೆ. ಅಲ್ಲಿಂದ ನಾನು ಗುರುಗಳಿಗೆ ಹೋಗಿ ಕೇಳಿದೆ, ಹಿಂಗಾಗ್ತದೆ ನನಗೆ ಹಾಡ್ಲಿಕ್ಕೆ ಬರುವಲ್ದು ಅದು. ನನಗೆ ಎರಡನೇದೇನು ಔಷಧ ಗೊತ್ತಿಲ್ಲ, ಮಿಹನತ್ ಮಾಡೋದು ಅದೇ ಔಷಧ ಅಂದ್ರೆ ಹ್ಯಾಂಗೆ ಮಾಡಿ ನಾನು ಮಾಡಿದ್ರೆ ಇವೆಲ್ಲ ನರ ಹಿಂಗೆ ಬಿಗಿದಂಗೆ ಆಗಿ ಕಣ್ಣಾಗ ನೀರು ಬರ್ತದೆ. ಆವಾಗ ನಮ್ಮಲ್ಲೇ ಡಾಕ್ಟರ್ ಜೋಶಿ ಅಂಥೇಳಿ ಇದ್ದಿದ್ದವರು, ಗಣಪತರಾವ್ ಜೋಶಿ ಅಂತ ಅವರು ಹೊಸಾಗಿ ಡಾಕ್ಟ್ರಾಗಿ ಬಂದಿದ್ದರು ನಮ್ಮಲ್ಲಿ. ಅವರೆಲ್ಲ ಇದೆಲ್ಲ ಸ್ಪೆಷಲಿಸ್ಟ್ ಅಂತ ಹೋಗಿ ತೋರಿಸೋಣ ಅಂತೇಳಿ ನಾನು ಗಂಟ್ಲ ನಾ ತೋರಿಸ್ದೆ. ತೋರಿಸಿದ ಕೂಡಲೇ ಅವ್ರು ಮುಂಚೆ ಏನೋ ಒಂದು ಸ್ವಲ್ಪ ಇಲಾಜ್ ಮಾಡಿದರು, 1 ವರ್ಷ 6 ತಿಂಗಳು ಮತ್ತು ಸಾಧಾರಣ ನಡೀತು. ಮುಂದೆ ಮತ್ತೂ ನೋವು ಆಗ್ಲಿಕ್ಕೆ ಹತ್ತು. ಅಲ್ಲಿದ ಅವ್ರು ನನ್ನ ಇವನ್ನ ಸುಟ್ಟು ಬೇಕು
ಅಂತ.
ಅದು ಅದು ಇರ್ಬೋದಪ್ಪ ಕಾಂಟ್ರೈಸ್ ಅಂದ್ರೆ ನನಗೆ ಅವೆಲ್ಲ ಗೊತ್ತಿಲ್ಲ, ನಾನು ಎಲ್ಲಿ ಕಲ್ತಕ್ಕೆಲ್ಲ ಏನೆಲ್ಲ ನೋಡಿ.
ಅಂದರೆ ಯಾವ ಥರ ಅನ್ಸುತ್ತು?
ಅದಕ್ಕೆ ಒಂದು ನನ್ನ ಆವಾಜ್ ಮಾತ್ರ ಆವಾಜ ಘಡ್ತ ನನಗೇನೋ ಒಂದು ಸಮಾಧಾನ ಅನ್ನಿಸ್ತು, ಹೆಂಗಾರೆ ಹಂಗೆ ಗುರುಗಳ ಹಂಗೆ ಕೇಳಿಸೋದು ಅಂತ ಏನೋ ತಲೆಯಾಗಿತ್ತು. ಅವತ್ತಿಂದ ನನ್ನ ಆವಾಜು ನೋಡ್ದಾಯ್ತು.